ನಮಸ್ಕಾರ, ಮನೆ Money Maatu ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ಭಾನುವಾರ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಸರ್, ಅವ್ರ ಪ್ರಶ್ನೆಗಳ ಜೊತೆ ಪರ್ಸನಲ್ ಫೈನಾನ್ಸ್ ಪ್ರಶ್ನೆಗಳು ಕೆಲವು ಇವೆ. ಸೊ ಅದ್ರೆ ನಾನು ಫಸ್ಟ್ ಹೇಳ್ಬಿಡ್ತೀನಿ ಅದನ್ನ. ಸರ್, ಒಂದು ಕ್ಯಾಲ್ಕುಲೇಷನ್ ಹೇಳ್ತಾರೆ. ಒಬ್ರು ಸಂಬಳ ತಗೋತಾರೆ ಅಂದ್ರೆ ಅವ್ರು ಎಷ್ಟು ಅಂದ್ರೆ, ಉದಾಹರಣೆಗೆ ಒಬ್ರು ಮೂವತ್ ಸಾವಿರ ಸಂಬಳ ತಗೋತಾರೆ ಅಂದ್ರೆ ಅವ್ರು ಎಷ್ಟು ರೂಪಾಯಿದು ಫೋನ್ ಇಟ್ಕೋಬಹುದು, ಅವ್ರು ಎಷ್ಟು ರೂಪಾಯಿದು ಬೈಕ್ ಇಟ್ಕೋಬಹುದು, ಅವ್ರು ಎಷ್ಟು ರೂಪಾಯಿದು ಕಾರ್ ಇಟ್ಕೋಬಹುದು ಅಂತ ಒಂದು ಕ್ಯಾಲ್ಕುಲೇಷನ್ಸ್ ಇರ್ತಾರೆ. ಹಂಗಂದ್ರೆ ನಿಮ್ಮ ಮಂತ್ಲಿ ಸ್ಯಾಲರಿಯಲ್ಲಿ ಹದಿನೈದು ದಿನಗಳ ಸಂಬಳನೇ ಫೋನ್ ಬೆಲೆ ಆಗಿರ್ಬೇಕು. ಒಂದು ಕಾರ್ ಅಂದ್ರೆ ಆರು ತಿಂಗಳ ಸಂಬಳದ ಬೆಲೆನೇ ಇರಬೇಕು. ಒಂದು ಮನೆ ಅಂದ್ರೆ ಐದು ವರ್ಷ ಸ್ಯಾಲರಿಯ ಬೆಲೆನೇ ಇರಬೇಕು. ಒಂದು ಬೈಕ್ ಅಂದ್ರೆ ಲೋಕರೂಢಿಯಲ್ಲಿ ಇದು ಕರೆಕ್ಟ್ ಆಗಿರೋ ತರ ಫೀಲ್ ಇದೆಯಲ್ಲ.
ನನ್ನ ಕೇಳಿದ್ರೆ ಮೂವತ್ತು ಸಾವಿರ ಸಂಬಳ ತಗೋತಾರೆ ಅಂದರೆ ಐದು ಸಾವಿರದಿಂದ ಹತ್ತು ಸಾವಿರ.
ಹದಿನೈದು ಸಾವಿರದವರೆಗೂ ಕೊಟ್ಟಿದ್ದಾರೆ ಸರ್ ಅವರು.
ಅವ್ರು ಕೊಟ್ಟಿದ್ದಾರೆ. ನಾನೇನು ಹೇಳ್ತೀನಿ ರೈತಾ, ಮೆಡ್ರಾಸಲ್ಲಿ public system is transportation is very good.
ಓಕೆ.
So public ಟ್ರಾನ್ಸ್ಪೋರ್ಟಲ್ಲಿ ಬರೋದು ಫಾರ್ ಬೆಟರ್. ನೀವು ಬಂದು ಮೆಟ್ರೋ ಯೂಸ್ ಮಾಡ್ಬೋದು, ಟ್ರೈನ್ ಯೂಸ್ ಮಾಡ್ಬೋದು, ಬಸ್ ಯೂಸ್ ಮಾಡ್ಬೋದು. ಲಾಂಗ್ ಟೈಮಲ್ಲಿ ತುಂಬ ಯೂಸ್ ಮಾಡಿದ್ದಾರೆ. ಯೂಸ್ ಮಾಡಿದ್ರಿ ಅಂದರೆ ಒಂದು ಹದಿನೈದು ನಿಮಿಷ ಮುಂಚೆ ಹೊರಟ್ರಿ ಅಂದರೆ ನೀವು ಮನೆಯಿಂದ ಕರೆಕ್ಟಾಗಿ ಹೊರಟ್ಬಿಡ್ತೀರ.
ಆಗ ಈ ಕ್ಯಾಲ್ಕುಲೇಷನ್ಸ್ ಎಲ್ಲ ಬಂದು ಹಾ, ಅದೇ ಒಂದ್ ಲಕ್ಷ ಎರಡು ಲಕ್ಷ ಬನ್ನಿ ಒಂದೊಂದ ಕೇಳಿ.
ನೀನು ನನ್ನ ಕೇಳೋದು ಮೂವತ್ತು ಸಾವಿರ ಸಂಬಳ, ಒಂದೋ ಎರಡು ಅಂತ ಕೇಳ್ಬನ್ನಿ.
ಹಾ, ನಾನು ಎಕ್ಸಾಂಪಲ್ ಮೂವತ್ತು ಸಾವಿರ ಕೇಳಿದೆ, ಸರಿ, ನಾನು ಒಂದ್ ಲಕ್ಷ ರೂಪಾಯಿಗೆ ಕೇಳ್ತೀನಿ ಸರ್.
ಹಾಂ, ಈಗ ಒಂದು ಲಕ್ಷ ರೂಪಾಯಿ ತಗೋತೀರಾ ಅಂದರೆ ನೀವು ಹೇಳಿದ ಥರ ಒಂದು ಐವತ್ತು ಸಾವಿರ ರೂಪಾಯಿಗೆ ಫೋನ್ ಇಟ್ಕೋಬೋದು, ರೈಟಾ?
ನೀವು ತುಂಬಾ ಜನಸ್ ಜನಸ್ ಆಗಿದ್ದೀರಲ್ಲ ಸರ್.
ಒಂದು ಲಕ್ಷ ಅಂದರೆ ಐವತ್ತು ಸಾವಿರ ರೂಪಾಯಿಗೆ ಫೋನ್ ಇಟ್ಕೋಬೋದು. ಪ್ರೊವೈಡೆಡ್ ತಿಂಗಳಿಗೆ ಐದು ಸಾವಿರ ರೂಪಾಯಿ ಸೇರಿಸಿ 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 ಹತ್ತು ತಿಂಗಳಾದಮೇಲೆ ಫೋನ್ ತೊಗೊಂಡ್ರಿ ಅಂದ್ರೆ ಸಾರ್ ಹೇಳಿದ್ರು ಐವತ್ತು ಸಾವಿರ ಅಂತ. ಇ ಎಮ್ ಐ ಹಾಕಿ ಕಟ್ಟೋದೆಲ್ಲ ಬಿಟ್ಬಿಡಿ. ನೀವು ಐವತ್ತು ಸಾವಿರ ರೂಪಾಯಿ ಕ್ಯಾಶನ್ನು ಎಣಿಸಿ ನೋಟ್ ತಗೊಂಡು ಹೋದ್ರಿ ಅಂದರೆ ಆ ಫೋನ್ನ ತಲೆಯಲ್ಲಿ ಇಟ್ಕೊಂಡು ಎತ್ತಾಕೊಂಡ್ ಬರ್ತೀರ, ಭದ್ರವಾಗಿ ಒರೆಸಿ ಒರೆಸಿ ಇಟ್ಕೋತೀರ.
ಸರ್, ಈಗ ಕಾಲ ಬದಲಾಗಿದೆ ಸರ್. ನೀವ್ ಹೇಳಿದ ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಹಾಕಿ ಕೊಟ್ರೆ, ಕಾರ್ಡ್ ಉಜ್ಜಿದ್ರೆ ಮಾತ್ರ ಮೂರ್ ಸಾವಿರ ಡಿಸ್ಕೌಂಟ್ ಕೊಡ್ತಾರೆ.
ಅದು ಬಂದು ಇದ್ರಲ್ಲಿ ತಾನೇ, ಬ್ಯಾಂಕಲ್ಲಿ ತಾನೇ,
ಬ್ಯಾಂಕ್ ಅಮೆಝಾನ್ ಆಗಿರ್ಲಿ, ಯಾವುದೇ ಆಗಿರ್ಲಿ.
ಆ್ಯಪಲ್ಲಿ ಕೊಡ್ತಾರೆ ಸರ್.
ಇಲ್ಲ ಸರ್, ಎಲ್ಲಾ ಫೋನ್ಗೂ ಕೊಡ್ತಾರೆ.
ನಾನೇನು ಹೇಳ್ತೀನಿ, ಅದೆಲ್ಲ ನಮಗೆ ಯಾಕೆ? ತಾಳ್ಮೆಯಿಂದ ಡಿಸಿಪ್ಲಿನ್ಡ್ ಆಗಿದ್ದು ಕ್ಯಾಶ್ ಆಗಿ ಕೊಟ್ಟು ತಗೊಳ್ಳಿ.
ಆಗ ಕ್ರೆಡಿಟ್ ಕಾರ್ಡ್ನ ಸ್ವೈಪ್ ಮಾಡಿ.
ಐವತ್ತು ಸಾವಿರ ರೂಪಾಯಿನ ಐ ಐಫೋನ್ನ ತೊಗೊಂಡ್ರೆ ನಲ್ವತ್ತೇಳು ಸಾವಿರ ನಾನೇ ನಾನೇ ಕ್ರೆಡಿಟ್ ಕಾರ್ಡ್ ಕಟ್ಬಿಡಿ.
ಹ್ಮ್.
ನಿನ್ನ ಹತ್ರ ದುಡ್ಡಿದ್ರೆ ತಗೊಳ್ಳಿ ಅಂತ ಹೇಳ್ತೀನಿ.
ಹಾ, ಅರ್ಥ ಆಯ್ತು ಸರ್. ಓಕೆ, ಯಾಕಂದ್ರೆ ಮುಂದಿನ ಪ್ರಶ್ನೆ ಜನರಿಂದ ಇದೇ ಬರುತ್ತೆ.
ಇಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಕ್ಯಾಶ್ ಇತ್ತು ಅನ್ನೋ ಫೈವ್ ಡೇಸ್ಗೆ ಡೆಪಾಸಿಟ್ ಹಾಕ್ಬಿಟ್ಟು ಕಾರ್ಡ್ನ ಉಜ್ಜಿ ಫಾರ್ಟಿ ಫಿಫ್ತ್ ಡೇ ಕಟ್ಬಿಡಿ. ಮೂರು ಸಾವಿರ ರೂಪಾಯಿ ಡಿಸ್ಕೌಂಟ್ ಇಟ್ಕೊಳ್ಳಿ. ಎಲ್ಲ ಮೂರು ಸಾವಿರ ರೂಪಾಯಿನ ಗೋಲ್ಡ್ ಪೀಸ್ ಆಗಿ ತೊಗೊಂಡ್ಬಿಡಿ, ರೈಟಾ? ಬೈಕ್ ಅನ್ನೋದು ಯಾವಾಗಲೂ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಒಪಿನಿಯನ್.
ಡೈರೆಕ್ಟ್ ಆಗಿ ಕಾರ್ಡೆ ಹೋಗ್ಬಿಡ್ತೀರಾ ಸರ್?
ಈಗ ಸದ್ಯಕ್ಕೆ ಕಾರ್ ಯಾಕೆ? ಯಾಕಂದರೆ ನನ್ನ ಕೇಳಿದ್ರಿ ಅಂದರೆ ತುಂಬಾ ನಾನು ಯೂಸ್ ಮಾಡಿದ್ದೆ, ಈಗ ಮಾಡೋಕ್ಕಾಗಲ್ಲ, ಯಾಕಂದರೆ ಪಬ್ಲಿಕ್ ಪರ್ಸ್ನಾಲಿಟಿ ಆಗಿದ್ದೀನಿ. ಮುಂಚೆ you can use Uber, Ola, you can use Uber, Ola, auto. ಮುಂಚೆ ಎಲ್ಲ ಆಟೋದವ್ರ ಹತ್ರ ಜಗಳ ಮಾಡಬೇಕಾಗಿತ್ತು. Rapido, bus, train, metro, you don't need a car. ಆ ಹತ್ತು ಸಾವಿರನ ಇನ್ವೆಸ್ಟ್ ಮಾಡ್ತಾನೆ ಹೋಗಿ, that's a lot of money.
ಒಂದನ್ನ ಮಾರು ಆರು ಲಕ್ಷ ರೂಪಾಯಿ ಕಾರ್ ತಗೊಳ್ಳೋಕ್ಕೆ ಮನ್ಸು ಬರುತ್ತೆ ಆರನ್ ಹೋಗಿ. ನಾನೇನು ಹೇಳ್ತೀನಿ, ಈಗ ರ್ಯಾಪಿಡೋಲಿ ಹೋಗಿ, ಊಬರೋನಲ್ಲಿ ಹೋಗಿ, E M I at least ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ.
ಕಾರ್ಗೆ ಆಗೋ ಇ ಎಮ್ ಐ.
ಹೌದು, ಆಟೋದಲ್ಲಿ ಮೂರು ಸಾವಿರ ರೂಪಾಯಿ ಆಗುತ್ತೆ. ಇಪ್ಪತ್ತು ಸಾವಿರ ನೀವು ಈಗ ಹಾಕಿದ್ರಿ ಅಂದರೆ ನಿಮ್ಮ ಚಿನ್ನದಲ್ಲಿ ಅದು ಹೆಂಗೋ ಹತ್ತು ಲಕ್ಷ ಆಗುತ್ತೆ. ಐವತ್ತು ತಿಂಗಳಲ್ಲಿ ಆಗಲ್ಲ. ಒಂದು ಚೈನೆ ನೋಡಿದ್ರೆ ಮೂವತ್ತು ತಿಂಗಳಲ್ಲೇ ಮುಗಿದ್ಬಿಡುತ್ತೆ. ಮೂವತ್ತು ತಿಂಗಳು ಚಿನ್ನನ ಮಾರ್ಬಿಟ್ಟು ಕಾರ್ ತಗೊಳ್ಳಿ.
ಕಾರ್ ತಗೊಂಡಾಗೆ ಸರ್.
ಯಾಕೆ ಚಿನ್ನ ಮಾರಲ್ವಾ?
ಅದೇಂಗ್ ಸರ್ ಮಾಡ್ತಾರೆ?
ಹಾಂ, ಮತ್ತೆ ಯಾಕೆ E M I E M I ಆಗಿ ಕಟ್ಟೋದಕ್ಕೆ ರೆಡಿಯಾಗಿದ್ದೀರಾ?
ಗೋಲ್ಡ್ ಪೀಸೆಲ್ಲಾನು ಮಾರಿದ್ರೆ ದಾರಿ ಇರಲ್ಲ ಸರ್.
ಗೊತ್ತಿದೆಯಲ್ಲ, ಅದೇ ದುಡ್ಡು ತಾನೇ.
ಆದ್ರೆ ಗೋಲ್ಡ್ನ ಕಾಯಿನ್ ಆಗಿ ತಗೊಂಡೋಗಿ ಕೊಡುವಾಗ ಎಲ್ರಿಗೂ ಆ ಪೇಯಿನ್ ಇರುತ್ತಲ್ಲ.
ಹಂಗಂತ ಗೊತ್ತಲ್ವಾ? ಆ ನೋವನ್ನು ಇಟ್ಕೊಂಡು ತಗೋ, ಆ ನೋವನ್ನು ತಡ್ಕೊಂಡು ತಗೋ.
ಆಗ್ಲೇ ಅದು ಅವಶ್ಯ, ಅತಿ ಅವಶ್ಯ ಅಂತ.
ಆಗಲೇ ನಿನಗೆ ಆ ಕಾರ್ ಅವಶ್ಯ. ಇಲ್ಲ ಅಂದರೆ ಕಾರ್ ಅವಶ್ಯಕತೆ ಇಲ್ಲ ಅಲ್ಲ. ಇಲ್ಲ ಅಂದರೆ ಅದು ನೈಬರ್ಸ್ ಎನ್ವಿ, ಓನರ್ಸ್ ಪ್ರೈಡ್ ಅಂತ ಬರೀ ಅಡ್ವರ್ಟೈಸ್ಮೆಂಟೇ ಅದು. ಮನೇನೂ ಅದೇ level, maximum five years in ಅದನ್ನು ಒಪ್ಕೋತೀರ. ಬೇಕು ಅಂತ ತುಂಬ ಜನ ಹೇಳೋದ್ರಿಂದ ಐದು ವರ್ಷ ಸಂಬಳ ಇದ್ದರೆ ತಗೊಳ್ಳಿ, ಇ ಎಮ್ ಐ ಹಾಕಿ ಐದು ವರ್ಷದೊಳಗೆ ಮುಗಿಸ್ಬಿಡಿ. ಈ ಇಪ್ಪತ್ತೈದು ವರ್ಷ ಹಾಕೋದು, ಮೂವತ್ತು ವರ್ಷ ಹಾಕೋದು ಅದೆಲ್ಲ ವೇಸ್ಟು.
ಅದು ನೀವು ಹೇಳೋ ತರ ನಾವು ಕೊಡ್ತಿರೋ ಬಾಡಿಗೆಗೆ ಈಕ್ವಲ್ ಆಗಿರ್ಬೇಕು.
ಫೈವ್ ಟೈಮ್ಸ್, ಅದೇ ಫೈವ್ ಟೈಮ್ಸ್ ಇದ್ದರೆ ಗಾಡಿಯಾಗಿಂತ ಜಾಸ್ತಿನೇ ಬಂದ್ಬಿಡುತ್ತೆ. ಅದು ಇಂಡಿಯಾದಲ್ಲಿ ಈ ಜನ್ಮದಲ್ಲಿ ನೋಡೋಕ್ಕಾಗಲ್ಲ ಇನ್ನೇನು.
ಈ ಪ್ರಶ್ನೆನ್ ಬಂದು ಕೇಳಿದ್ರು. ಸೊ ಈ ಪರ್ಸನಲ್ ಫೈನಾನ್ಸ್ ತರದ ವಿಷಯಗಳಲ್ಲಿ ತುಂಬಾ ಒಂಥರ ಲೂಸ್ ಆಗಿ ನಾವು ಖರ್ಚು ಮಾಡೋದ್ರಲ್ಲಿ ಡಿಫ್ರೆನ್ಸ್ ಇದೆ.
ಹೌದ್ರಪ್ಪ, ಈಗ ನಮಗೆ ನಾನು ಹೇಳಿದ ಥರನೇ ಚಿನ್ನ ಬೀಳುತ್ತಾ ಅಂತ ನಿನ್ನೆ ಕೇಳ್ದ, ನಾನು ಹೇಳಿದ ಉತ್ತರನೇ. ಎಲ್ಲಾನು ಇಂಟ್ರೆಸ್ಟ್ ರೇಟ್ ಏರಿಸ್ಬಿಟ್ರು ಅಂದ್ಕೊಳ್ಳಿ, ಇಪ್ಪತ್ತೈದು ವರ್ಷಕ್ಕೆ ನೀವು ಕಟ್ಟಬೇಕಾಗಿರೋ ಲೋನ್ನ ಐವತ್ತು ವರ್ಷ ಕಟ್ಟು ಅಂತಾರೆ ಇಂಟ್ರೆಸ್ಟ್ ರೇಟ್ ಏರಿಸಿ.
ಅಯ್ಯೋ, ನೋಡಿದೀನಿ ಸರ್ ಅದನ್ನ.
ನೋಡಿದ್ಯಾ ಅಲ್ವಾ?
ಮೂವತ್ತು ವರ್ಷಕ್ಕೆ ಸಾಲ ತಗೊಂಡು ಇಪ್ಪತ್ತೊಂಬತ್ತು ವರ್ಷ, ಒಂದು ವರ್ಷ ಕಟ್ಟಿ ಮುಗಿಸ್ಬಿಟ್ಟು ಇಂಟ್ರೆಸ್ಟ್ ರೇಟ್ ಕೊರೋನಾ ಟೈಮಲ್ಲಿ ಇಂಟ್ರೆಸ್ಟ್ ರೇಟ್ನ ಕಮ್ಮಿ ಮಾಡೋದು, ಟೆಕ್ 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 ಅಂತ ಏರ್ಸಿದ ನಂತರ ಮೂವತ್ತು ವರ್ಷದ ಸಾಲ ನಲ್ವತ್ತು ವರ್ಷಕ್ಕೆ ಹೋಗಿ ನಿಂತು ಬಿಡ್ತು.
ನಿಲ್ತಲ್ವಾ? ನೋವಾಯ್ತಲ್ವಾ? ಅದೇನೇ ಕಾರು.
ನನ್ನ ಫ್ರೆಂಡ್ಗೆ ಇದು ನಡೀತು.
ಅದನ್ನು ನೋಡಿ ನನಗೆ ನಿಜವಾದ ಭಯ ಆಯ್ತು. ಎಲ್ಲದಕ್ಕೂ ಅದೇ ಥರನೇ ಇರುತ್ತೆ. ಅದು ಶಾರ್ಟ್ ಟರ್ಮ್ ಲೋನ್ ಅಂತ ನಿನಗೆ ನೋವು ಗೊತ್ತಾಗಿಲ್ಲ. ಲಾಂಗ್ ಟರ್ಮ್ ಅಂದರೆ ನೋವು ಗೊತ್ತಾಗಿರುತ್ತೆ.
ನೋವು ದೊಡ್ಡದಾಗಿರುತ್ತೆ.
Yes sir.
ಇನ್ನೊಂದು I T ಸಿನ RELIANCE.
I T C
Okay, I T ಸಿಯಲ್ಲಿ I T C Infotech, I T C hotels, Ashirwad ಅಂತ ಒಂದು ಹದಿನೈದು ಬ್ರ್ಯಾಂಡ್ ಇಟ್ಟಿದ್ದಾರೆ.
ಮೇಲೇ ಇರುತ್ತೆ, ಐವತ್ತು ಬ್ರ್ಯಾಂಡ್ ಇರುತ್ತೆ.
ಹಾಂ, ಫಿಫ್ಟಿ ಫಿಫ್ಟಿ ಪ್ಲಸ್ ಬ್ರ್ಯಾಂಡ್ಸ್ ಇಟ್ಟಿದ್ದಾರೆ. RELIANCE ಅಲ್ಲಿ ಜಿಯೋ, ಪೆಟ್ರೋಕೆಮಿಕಲ್, RELIANCE ರಿಟೇಲ್ ಅದು ಇದು ಅಂತ ಅವರು ಒಂದು ಮೂವತ್ತು ನಲವತ್ತು ಬ್ರ್ಯಾಂಡ್ ಇಟ್ಟಿದ್ದಾರೆ. ಅಲ್ಲಿ ಪ್ರಶ್ನೆ ಏನು ಅಂತಂದ್ರೆ I T C ಜೊತೆ RELIANCE ಸ್ಪರ್ಧೆ ಇಳಿದಿಲ್ಲ ಅಂತ ನನಗೊಂದು ಚಿಕ್ಕ ಸಂದೇಹ. ಅವರು ಪೆಪ್ಸಿ ತರ ಕಂಪ್ನಿ ಜೊತೆ ಸ್ಪರ್ಧೆಗೆ ಇಳಿದಿದ್ದಾರೋ ಅನ್ನೋದು ನನ್ನ ಪ್ರಶ್ನೆ. ಯಾಕಂದ್ರೆ RELIANCE ರಿಟೇಲ್ ಅವರು ಒಳಗ್ ಬಂದಿದ ತಕ್ಷಣ ಆ ಇಂಡಿಪೆಂಡೆನ್ಸ್ ಅನ್ನು ಆ ಬ್ರ್ಯಾಂಡ್ ನ ತಗೊಂಡ್ ಬಂದಾಗ ಮೊದಲು ಇವ್ರು ತಗೊಂಡ್ ಬಂದಂತ ವಸ್ತು ಕ್ಯಾಂಪ ಕೋಲಾ, ಪೆಪ್ಸಿ, ಕೋಕ್ ಇವರ ಜೊತೆ ಸ್ಪರ್ಧೆ ಮಾಡೋದೇ ನನ್ನ ಪ್ಲಾನ್ ಅನ್ನೋದು ಅಂಬಾನಿ ಐಡಿಯಾ ಆಗಿರುತ್ತು. ಯಾಕಂದ್ರೆ ಬೇರೆ I T C ಜೊತೆನೋ ಹಿಂದೂಸ್ತಾನ್ ಯೂನಿಲಿವರ್ ಜೊತೆ ಸ್ಪರ್ಧೆಗೆ ಇಳಿಬೇಕು ಅಂದ್ರೆ ಪೇಸ್ಟು ಬ್ರಷ್ ಏನ್ ಬೇಕಾದ್ರೂ ತಗೊಂಡ್ ಬಂದಿರ್ಬೋದು.
ಫಸ್ಟ್ ಕ್ಯಾಂಪಕೋಲಾನ ಒಳಗ್ ತಂದು ಇಳಿಸ್ತಾರೆ. ಮುತ್ತಯ್ಯ ಮುರಳೀಧರನ್ ಇಟ್ಟು ಸ್ಪಿನ್ನರ್ ಅಂತ ಒಂದು ಕೂಲ್ ಡ್ರಿಂಕ್ಸ್ ನ ಇಡಿಸ್ತಾರೆ. ಸೊ ಈ ಸ್ಟ್ರಾಟಜಿನೆಲ್ಲ ನೋಡೋವಾಗ ಇದ್ರ ಹತ್ರ ಹೇಗೆ ಹತ್ತು ಬ್ರ್ಯಾಂಡ್ ಇದೆಯೋ ಅದೇ ತರ ಪೆಪ್ಸಿ ಹತ್ರನೂ ಒಂದು ಹತ್ತು ಬ್ರ್ಯಾಂಡ್ ಇದೆ. ಕ್ವಾಕರ್ ಓಟ್ಸ್ ಓಟ್ಸ್ ಇಟ್ಟಿದ್ದಾರೆ, ಚೀಟೋ ಲೇಸ್ ಇಟ್ಟಿದ್ದಾರೆ, ಚಿಪ್ಸು, ಟ್ರಾಪಿಕಾನ ಇಟ್ಟಿದ್ದಾರೆ, ಲಿಪ್ಟನ್ ಟೀ ಇಟ್ಟಿದ್ದಾರೆ. ಇದೆಲ್ಲ ಬಂದು ಪೆಪ್ಸಿಯಲ್ಲಿದೆ. ಆದ್ರೆ ಕೋ ಅಲ್ಲಿ ನೋಡಿದ್ರಿ ಅಂದ್ರೆ ಬರೀ ಬೆವರೇಜಸ್ ಮಾತ್ರ ಇಟ್ಟಿದ್ದಾರೆ. ದೊಡ್ಡದಾಗಿ ದೊಡ್ಡದಾಗಿ ಅವ್ರ ಹತ್ರ ಡೈವರ್ಸಿಫಿಕೇಶನ್ ಇಲ್ಲ. ಹಂಗೆ ನೋಡುವಾಗ RELIANCE I T C ನ ಸೈಡ್ ಅಲ್ಲಿ ಇಟ್ಬಿಟ್ಟು ಪೆಪ್ಸಿ ಜೊತೆ ಸ್ಪರ್ಧೆಗೆ ಇಳಿದಿದ್ದಾರೋ ಅಂತೂ ಒಂದು ಸಂದೇಹ ಬರ್ತಿದೆ.
ಇದು ಹೆಂಗೆ ಅಂದರೆ, ಇಲ್ಲಿ ಲೋಕಲಲ್ಲಿ ಗಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾನೆ ಒಬ್ಬ. ಇಲ್ಲಿ ಲೋಕಲಲ್ಲಿ ಗಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾನೆ, ರೈಟಾ? ಇಲ್ಲಿ ಲೋಕಲಲ್ಲಿ ಟಿ ನಗರಲ್ಲಿ ಆಡೋ ಎಲ್ಲ ಮಕ್ಕಳು ಅಶ್ವಿನ್ ಆಗ್ಬಿಡೋಕ್ಕಾಗಲ್ಲ, ರೈಟಾ? ನೀನು ಇಂಡಿಯಾದಲ್ಲಿ ಗಲ್ಲಿ ಕ್ರಿಕೆಟ್ ಆಡ್ತಾ ಇದೀಯ. ಪೆಪ್ಸಿ ಮಿಲ್ಕ್ ಕೋಕು ಪ್ರಪಂಚ ತುಂಬ ಗೇಮ್ ಆಡ್ತಾ ಇದ್ದಾರೆ. ಪ್ರಾಫಿಟಬಲ್ ಬಿಸ್ನೆಸ್, ಸಾಲ ಕಡಿಮೆ. ನೀನು ಬಂದು ಯಾವುದು ನಿನ್ನ ಮೇನ್ ಬಿಸ್ನೆಸ್? ಅವನಿಗೆ ಜೀವನನೇ ಈ ಡ್ರಿಂಕೆ. ಆ ಹಣನ ಬೇರೆದ್ರಲ್ಲಿ ಹಾಕಿದ್ದಾನೆ. ಸಾಲ ಸಾಲನೇ ತಗೋತಾ ಇದ್ದಾರೆ. ಡೆಟ್ ಫ್ರೀ ಆಗ್ತೀಯಾ ಅಂತ ಯಾವಾಗಲೂ ಹೇಳಿದೆ, ರೈಟಾ? ನಿನ್ನ ಮೇನ್ ಬಿಸ್ನೆಸ್ಸಲ್ಲಿ ಗಾಳಿ ಇಳಿತಾ ಇದೆ ಬೆಲೂನಲ್ಲಿ, ಏನದು ಪಂಚರ್ ಆಗೋಯ್ತು. ಯಾವುದು ಮೇನ್ ಬಿಸ್ನೆಸ್ಸು? ಕಚ್ಚಾ ಎಣ್ಣೆನ ತೊಗೊಂಡು ಪೆಟ್ರೋಲ್ ಡೀಸೆಲ್ ಆಗಿ ಮಾಡೋದೇ ನಿಮ್ಮ ಮೇನ್ ಬಿಸ್ನೆಸ್. ಆ ಬಿಸ್ನೆಸ್ ಇಳಿತಾನೇ ಹೋಗ್ತಾ ಇದೆ. ಏನು ಟೆನ್ಷನ್ ಬಂದರೂ ನೂರಕ್ಕೆ ಹೋಗ್ತಾ ಇಲ್ಲ. ಆಯಿಲ್ ಅರವತ್ತೈದು ಅರವತ್ತು ಅಂತ ಬೇರೆಯವನೊಬ್ಬನ ಜೊತೆಲಿ ಹಾಕ್ಕೊಂಡು ಏನು ಬಿಸ್ನೆಸ್ ಮಾಡ್ತೀಯಾ? ಯಾವುದು ಪ್ರಾಫಿಟಬಲ್ ಬಿಸ್ನೆಸ್ಸು? ನೀನು ಬಂದು ಪೈಪ್ ಸಪ್ಲೈ ಮಾಡ್ತೀಯ. ಯಾವ ಪೈಪು? ಪ್ಲಂಬಿಂಗ್ ಲೈನ್ದೆ. ನೀನು ಡೇಟಾ ಬೆಲೆ ಏರ್ಸಿದ್ರೆ ಯಾರೂ ನೋಡಲ್ಲ, ಕರೆಕ್ಟಾ?
ಕರೆಕ್ಟು.
ಡೇಟಾ ಸಾವಿರ ರೂಪಾಯಿ ಅಂದರೆ ಯಾರು ನೋಡ್ತಾರಾ?
ಅದಕ್ಕೆ example L M M S school ಬಂದ್ರೆ ಗೊತ್ತಾಗ್ಬಿಡುತ್ತೆ ಸರ್. ಅವ್ರದ್ದು ಹದಿನೇಳು ಹದಿನೆಂಟು ಪರ್ಸೆಂಟ್ ಕಾಸ್ಟ್ಲಿ ಅಂದ್ರು.
ನೋಡಲ್ಲ, ರೈಟಾ? ಇನ್ನೊಬ್ಬ ಬಂದು ನಿನ್ನ ಹೊಡಿತಾನೆ. ಸೊ ಕಾಸ್ಟ್ ಆಫ್ ಡೇಟಾನ ಏರ್ಸಿದ್ರೆ ಕನ್ಸಂಪ್ಷನ್ ಕೂಡಲೇ ಕಮ್ಮಿ ಆಗ್ಬಿಡುತ್ತೆ. ಇದೇ ತಾನೇ ಡೇಟಾ ಕೊಡ್ತಾರೆ.
ಆಬ್ವಿಯಸ್.
ಇದುವರೆಗೂ ಆಪೋ ಎಂಟ್ನೂರ ಐವತ್ತು ರೂಪಾಯಿನೇ. ಸೊ ಆ ಜಿಯೋ ಪ್ರಾಫಿಟಬಿಲಿಟಿ ಆಗಲ್ಲ. ಕಚ್ಚಾ ಎಣ್ಣೆನೂ ದೊಡ್ಡದಾಗಿ ಬರಲ್ಲ. ರೀಸೆಂಟಾಗಿ ನೂರು ಬಿಲಿಯನ್ ಡಾಲರು ಈ RELIANCE ರಿಟೇಲ್ದು ವ್ಯಾಲ್ಯೂಯೇಷನ್ ಐವತ್ತು ಬಿಲಿಯನ್ ಆಗ್ಬಿಡ್ತು ಅಂತ ಹೇಳಿದ್ರು. ನೀನು ಎಷ್ಟು ಸಾಲ ಇಟ್ಟಿದೀಯಾ, ನಿನ್ನ ಓನರ್ಶಿಪ್ ಸ್ಟ್ರಕ್ಚರ್ ಏನು, ಇನ್ನು ಕೋರ್ ಬಿಸ್ನೆಸ್ ಏನು, ಯಾವುದು ನಮಗೆ ಲೆಕ್ಕಕ್ಕೆ ಸಿಗಲ್ಲ. ಇದು ಒಂದು ಸೈಡು. ಬೋರ್ಡಲ್ಲಿ ಫ್ಯಾಮಿಲಿನೇ ಬೋರ್ಡು, ಬೋರ್ಡೇ ಫ್ಯಾಮಿಲಿ, ರೈಟಾ? ಹ್ಞೂ, ಅದನ್ನು ತೆಗೆದು ಇಟ್ಬಿಡು. ಇದೆಲ್ಲ ನೆಗೆಟಿವ್. ಏನಂದರೆ ಫಿಫ್ಟಿ ಟು ವೀಕ್ ಲೋ ಮೇಲೆ ಫಿಫ್ಟಿ ಟು ವೀಕ್ ಲೋ ಬರ್ತಾ ಇದೆ.
ಯಾವಾಗ್ಲೂ ಫಿಫ್ಟಿ ಟು ಲೋ ಕೆಳಗೆ ಪಕ್ಕದಲ್ಲೇ ಇದೆ.
ನಾನು ಹೇಳ್ತೀನಿ, ಹೊಸ ಹೊಸದ ಫಿಫ್ಟಿ ಟು ಲೋ ವೀಕ್ ಬರೋ ಈ ಸೈಡ್ ತೆಗೆದು ನೋಡು. I T C throws no owner professional is an note cigarette.
ಅದು ಬಾವಿಯನ್ನು ಹಾಕಿದ ಕಲ್ ತರ ಮಾರ್ಕೆಟ್ ಏರಿದ್ರು ಸರಿ ಇಳಿದ್ರು ಸರಿ ಹಂಗೆ ಇದೆ ಸರ್.
ಅದನ್ನು ಬಿಡು. ಸಿಗರೇಟು ಸೇದೋರು ಸೇದ್ತಾನೇ ಇದ್ದಾರೆ.
ಏನಾದರೂ ಸಂದೇಹ ಇದ್ದರೆ ನನ್ನ ಕಾರಿಂದ ಇಳಿದು ಈ ಸೈಡ್ ಹೋಗಿ ಲೆಫ್ಟಲ್ಲಿ ತಿರುಗಿದ್ರೆ ಟೀ ಅಂಗಡಿ ಇದೆ. ಇಪ್ಪತ್ತೈದು ಮೂವತ್ತು ವಯಸ್ಸಿಂದ ಹಿಡಿದು ಐವತ್ತು ವಯಸ್ಸುವರೆಗೂ ಎಷ್ಟು ಜನ ದುಡ್ಡು ಕೊಟ್ಟು ಸಿಗರೇಟ್ ಸೇದ್ತಾ ಇದ್ದಾರೆ ಅಂತ ನೋಡಿ. ಹದಿನೆಂಟು ರೂಪಾಯಿ ಕೊಟ್ಟು ಎಷ್ಟು ಜನ ಸಿಗರೇಟ್ ಸೇದ್ತಿದ್ದಾರೆ. ಗೌರ್ಮೆಂಟ್ಗೆ ಇನ್ಕಮ್ ಬೇಕು, ಹೊಸದಾಗಿ ಯಾರೂ ಒಳಗೆ ಬರೋಕ್ಕಾಗಲ್ಲ. ಗೌರ್ಮೆಂಟ್ಗೆ ರೆವೆನ್ಯೂ ಹೋಗ್ಬಿಡುತ್ತೆ ಅಂತ ಚೈನಾ ಪ್ರಾಡಕ್ಟ್ನ ಹೊಡಿತಾರೆ. ಅದರಿಂದ ಶಾರ್ಟ್ ಪ್ರಾಫಿಟ್ಟು. ಆ ಪ್ರಾಫಿಟ್ನ ತೆಗೆದು ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಹಾಕ್ತಲೇ ಇದ್ದಾನೆ. ಹೋಟೆಲಲ್ಲಿ ಹಾಕ್ದ, ಪೇಪರಲ್ಲಿ ಹಾಕ್ತಿದ್ದಾನೆ. ಆ ಥರ ನನ್ನಿಂದ ಐವತ್ತು ಬಿಸ್ನೆಸ್ ಹೇಳ್ಬೋದು. ತುಂಬ ಬಿಸ್ನೆಸ್ನ ನುಂಗಿ ನೀರು ಕುಡಿತಾ ಇದ್ದಾನೆ. ಸೊ ಈಗಲೇ India's largest food company. He'll become more profitable than Nestle. ಅದರೊಳಗೆ ಒಂದು ನೆಸ್ಲೆ, ಅದರೊಳಗೆ ಒಂದು ಇಂಡಿಯನ್ ಹೋಟೆಲ್, ಇನ್ನೆಲ್ಲ ಸಾಲ ತಗೊಳ್ದೇನೆ ಮಾಡಿದ್ದಾನೆ.
ಸಾಲ ತಗೊಳ್ದೇನೆ.
ಅದೇ ಅಲ್ಲಿ ಸಾಲ ತಗೊಳ್ದೆ ಮಾಡ್ತಿದ್ದಾನೆ. No nepotism.
So ಇವರು ಬಂದು ಡೈವರ್ಸಿಫೈಡ್ ಆಗಿದ್ದಾರೆ, ಅವರು ಬಂದು ಡೈವರ್ಸಿಫೈಡ್ ಆಗಿದ್ದಾರೆ ಅಂತ ನಾವು ಹೋಲಿಕೆ ಮಾಡಿ ನೋಡಕ್ ಆಗಲ್ಲ.
ಹ್ಞೂ, ಅವನು ಅದೇ ಎಫ್ ಎಮ್ ಸಿ ಜಿ ಬಿಸ್ನೆಸ್ಸಲ್ಲೇ ಇದ್ದಾನೆ, ಸಿಗರೇಟ್ ಡಿಸ್ಟ್ರಿಬ್ಯೂಷನ್. ಹೀಗೆ ಕಡೆಯೇ ಫ್ಯಾಕ್ಟ್ರಿಯಿಂದ ಅಡ್ವರ್ಟೈಸ್ ಮಾಡ್ದೇನೆ ಕೊನೆ ಬಂಕ್ ಅಂದಿ ಬಂಕ್ವರೆಗೂ ಸಿಗರೇಟ್ ಬರುತ್ತೆ. ಆ ಥರ ಅವನಿಂದ ಎಲ್ಲ ಪ್ರಾಡಕ್ಟ್ನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗುತ್ತೆ. It's a distribution power house.